ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನೀಗ ನಿಮಗೆ ತೋರಿಸ್ತಿರುವಂತಹ ಈ ಗೋಡೆ ಮತ್ತು ಈ ಡ್ಯಾಮ್ ಯಾವುದಪ್ಪ ಅಂತಂದರೆ ಜಯ ಚಾಮರಾಜೇಂದ್ರ ಒಡೆಯರವರು ಕಟ್ಟಿಸಿದಂತಹ ಗಾಯತ್ರಿ ಜಲಾಶಯ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಬರೋಣ ಬನ್ನಿ. ಇದು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಸಾವಿರದ ಒಂಬೈನೂರ ಅರವತ್ತ್ಮೂರರವರೆಗೆ ಜಯ ಚಾಮರಾಜೇಂದ್ರ ಒಡೆಯರವರು ಈ ಡ್ಯಾಮನ್ನು ಕಟ್ಟಿಸ್ತಾರೆ. ಇದು ಗಾಯತ್ರಿ ಜಲಾಶಯ ಅಂತ ಯಾಕೆ ಹೆಸರು ಬಂತು ಅಂತಂದರೆ ಅವರ ಮಗಳಾದಂತಹ ಗಾಯತ್ರಿ ಅಂತ ಅವರ ಮಗಳಿದ್ದಾರೆ. ಆ ಅವರ ಹೆಸರಿಗೋಸ್ಕರ ಈ ಗಾಯತ್ರಿ ಜಲಾಶಯ ಅಂತಂದೇಳಿ ಈ ಡ್ಯಾಮ್ಗೆ ಅವರ ಹೆಸರನ್ನು ಇಡ್ತಾರೆ. ಇದಿರುವುದು ಹಿರಿಯೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಶಿರಾದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗದಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ಈ ಚೆಕ್ ಡ್ಯಾಮು ಯಾವ ಥರ ಇದೆ ಅಂತಂದೇಳಿ. ಡ್ಯಾಮ್ ಚೆಕ್ ಡ್ಯಾಮ್ಕಿಂತ ದೊಡ್ಡದ ಡ್ಯಾಮು ಚೆನ್ನಾಗಿದೆ. ಇದು ಊರ್ಕಿನ್ನ ಫುಲ್ ಅಡವಿಯಲ್ಲಿದೆ ಸ್ನೇಹಿತರೆ. ಇದು ಇಲ್ಲಿ ಅಂತೂ ಟೂರಿಸ್ಟ್ ಪ್ಲೇಸ್ಗಳಿಗೆ ಚೆನ್ನಾಗೇ ಇದೆ. ಆದರೆ ಸಿಂಗಲ್ ಆಗಂತೂ ಯಾರು ಬರೋಕ್ಕೆ ಹೋಗ್ಬೇಡ್ರಿ ಇಲ್ಲಿಗೆ. ಇಲ್ಲಿ ಊರಾಗಲಿ ಅಥವಾ ಯಾರಿಗಾದ್ರೂ ಸಹಾಯ ಬೇಕಂತ ಅಂತಂದು ಹೇಳಿದರೆ ಇಲ್ಲಿ ಯಾರೂ ಸಿಗೋದಿಲ್ಲ. ಯಾಕಂದರೆ ಇದು ತುಂಬ ಅಡವಿಯಾಗಿದೆ. ನೋಡ್ಬೋದು ಅಲ್ಲಿ ಊರಿಲ್ಲ, ಏನೊಂದಿಲ್ಲ. ಇದು ನೀರು ಹೋಗುವಂತಹ ತೂಬು ನೋಡಿ ಸ್ನೇಹಿತರೆ, ನೀರು ಭಾಳ ಕಡಿಮೆ ಇದೆ. ಈಗ ಅದು ಕೆರೆ ನಿಮಗೆ ಅದು ಕೆರೆದು ವಿಡಿಯೋ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಕಡಿಮೆ ಇದೆ ಅಂತಂದೇಳಿ. ನೋಡಿದ್ರಲ್ಲ ಎಷ್ಟು ಇದು ನೀರು ಹೊರಗಡೆ ಬರ್ತಿರುವಂತಹ ತೂಬು ನೋಡಿ ಸ್ನೇಹಿತರೆ. ಇದು ಒಂದೇ ತೂಬೆ ಇರೋದು. ಚಾನಲ್ ಮುಖಾಂತರ ರೈತರಿಗೆಲ್ಲ ಮುಂದೆ ನೀರು ಹೋಗುತ್ತೆ ಸ್ನೇಹಿತರೆ. ಇದೊಂದೇ ತೂಬಿರೋದು ನೋಡಿ. ಆ ಚಾನಲ್ ಮುಂದೆ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಯಾವ ಕಡೆ ಹೋಗುತ್ತೆ ಅಂತಂದೇಳಿ. ಇಲ್ಲಿಂದ ಈ ಕಡೆ ಲೆಫ್ಟ್ ಸೈಡಲ್ಲಿ ಹೋಗುತ್ತೆ ಸ್ನೇಹಿತರೆ, ಹಿಂಗೆ ಲೆಫ್ಟಿಗೆ ನೋಡಿ. ಈ ಕಡೆ ಸೈಡಿಂದ ರೈತರಿಗೆ ಚಾನಲ್ ಮುಖಾಂತರ ನೀರಿನ ವ್ಯವಸ್ಥೆ ಮಾಡ್ತಾರೆ ಸ್ನೇಹಿತರೆ. ನೋಡಿರಲ್ಲ ಯಾವ ರೀತಿಯಾಗಿ ಇದೆ ಅಂತಂದೇಳಿ. ಬನ್ನಿ ಇನ್ನು ಮುಂದೆ ಇದೆ, ನಾನು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿರಲ್ಲ ಸ್ನೇಹಿತರೆ, ಈ ಡ್ಯಾಮನ್ನ ಸಿಮೆಂಟು ಮತ್ತು ಗಾರೆಯಿಂದ ಸುಮಾರು ಹನ್ನೆರಡು ವರ್ಷಗಳ ಕಾಲ ಇದನ್ನು ಡ್ಯಾಮನ್ನು ಕಟ್ತಾರೆ ನೋಡಿ. ಆ ಕಡೆ ಊರುಗಳಿಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಇಲ್ಲಿ ಸಿಂಗಲಾಗಂತ ಬಂದರೆ ಏನೂ ಸಿಗಲ್ಲ ಸ್ನೇಹಿತರೆ. ಬಂದರೆ ಒಂದು ಐದು ಹತ್ತು ಜನ ಕಾರಲ್ಲ, ಇಲ್ಲಾಂದರೆ ಯಾವುದ್ರಲ್ಲಾದ್ರೂ ಬರಬೇಕಾಗುತ್ತೆ. ನೋಡಿ ಡ್ಯಾಮ್ ಇದೆಯಲ್ಲ, ಇದು ಒಳಗಡೆ ಇರೋಂತಹ ನೀರು ನೋಡಿರಲ್ಲ ಯಾವ ರೀತಿಯಾಗಿದೆ ಅಂತಂದೇಳಿ. ಇದನ್ನು ಕೂಡ ಮೈಸೂರು ಸಂಸ್ಥಾನದವರಂಥ ರಾಜವರೇ ಕಟ್ಟಿಸಿದ್ದು ಇದನ್ನು. ನೋಡಿ ಸ್ನೇಹಿತರೆ, ಇದೆಲ್ಲ ಕೆರೆ ಇದು.
ಇದಕ್ಕೆ ಅಂದಾಜು ಮೊತ್ತ ನಲವತ್ತು ಸಾವಿರ ಲಕ್ಷ ರು ಕಟ್ಟಾಗ ಇದು ಕಟ್ಟೋದಕ್ಕೆ ಖರ್ಚಾಗಿದೆ ಅಂತ ಹೇಳಿ ಹೇಳ್ತಾರೆ ಸ್ನೇಹಿತರೆ. ಅಮೌಂಟ್ ಇರೋದು ಹದಿನಾರು ಕಿಲೋಮೀಟರ್ ಉದ್ದ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ ಈ ಚೆಕ್ ಡ್ಯಾಮು. ನೋಡಿ, ಇನ್ನು ಈ ಕಡೆ ಎಲ್ಲ ಫುಲ್ ಎಷ್ಟು ಹೈಟ್ ಆಗಿದೆ ಅಂತಂದೇಳಿ. ಇದು ಮುಂಚೆ ಏನೂ ಅಷ್ಟು ಇದಾಗಿಲ್ಲ ಸ್ನೇಹಿತರೆ, ಇತ್ತೀಚೆಗೆ ತುಂಬ ಇಂಪ್ರೂವ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಸುಮಾರು ಈ ಇಷ್ಟು ವರ್ಷಗಳ ಕಾಲ ಇದು ಸುಮಾರು ವರ್ಷಗಳಾಗಿದೆ ಇದು ಹಾಕ್ಬಿಟ್ಟು ಡ್ಯಾಮ್ ಕಟ್ಬಿಟ್ಟು. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಇಲ್ಲಿವರೆಗೂ ಸುಮಾರು ಎಪ್ಪತ್ತು ಅಲ್ಲ ಐವತ್ತು ಸರಿ ಕೋಡಿ ಬಿದ್ದಿದೆ ಅಂತ ಹೇಳ್ತಾರೆ ಸ್ನೇಹಿತರೆ ಇಲ್ಲಿ ಇಲ್ಲಿನ ಸ್ಥಳೀಯರು. ನೋಡಿ, ಮುಂಚೆ ಇದೆಲ್ಲ ಕಾಂಟ್ರಾಕ್ಷನ್ ಏನು ನಡೀತಾ ಇರಲಿಲ್ಲ, ಡ್ಯಾಮು ಮಾತ್ರ ಸ್ಥಾಪನೆ ಮಾಡಿದ್ರು ಅಷ್ಟೇ. ಈಗೆಲ್ಲ ಫುಲ್ಲು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಇಲ್ಲಿ ಸೆಕ್ಯೂರಿಟಿ ಕೂಡ ಮುಂದೆ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು, ಇದೆಲ್ಲ ಇನ್ನೂ ವರ್ಕ್ ನಡೀತಾ ಐತೆ, ಕಾಂಟ್ರಾಕ್ಷನ್ ಎಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ಊರುಗಳಂತ ಯಾರೂ ಬರಲ್ಲ, ಯಾರಾದರೂ ರೈತರು ಕುರಿ ದನ ಮೇಕೆ ಬಿಟ್ಕೊಳ್ಳೋರು ಮಾತ್ರ ಬರ್ತಾರೆ ಈ ಕಡೆ. ಈಗ ನಾವು ಸೇತುವೆ ಮೇಲ್ಗಡೆ ಇದ್ದೀವಿ, ನೋಡ್ಬೋದು ಸೇತುವೆ ಮೇಲ್ಗಡೆ ಯಾವ ರೀತಿಯಾಗಿದೆ ಅಂತಂದೇಳಿ. ಯಾರಾದರೂ ಕುರಿ ಮತ್ತು ದನ ಹೊಡ್ಕೊಂಡು ಯಾರಾದರೂ ಹೊಲ ಕಡೆ ಬರ್ತಿರ್ತಾರಲ್ಲ, ಆ ಥರ ಅವ್ರದವ್ರು ಮಾತ್ರ ಇದನ್ನು ನೋಡೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಡ್ಯಾಮ್. ಇದು ನಾವೀಗ ಡ್ಯಾಮಿನ ಮೇಲ್ಗಡೆ ಇದ್ದೀವಿ. ಸುಮಾರು ಒಂದು ನೂರಡಿ ಹೈಟ್ ಇರ್ಬೋದು ಸ್ನೇಹಿತರೆ ಇದು. ಈ ಕೆಳಗಡೆ ನೀರಿದೆಯಲ್ಲ ಡ್ಯಾಮಿನ ಮುಂದೆ ಆಗಿ ನೀರು, ಅದೇ ಎಂಟರಿಂದ ಹತ್ತಡಿ ನೀರಿದೆ ಸ್ನೇಹಿತರಲ್ಲಿ. ನೋಡೋಕ್ಕೆ ಚಿಕ್ಕದಾಗಿ ಕಾಣುತ್ತೆ, ಆದರೆ ಆಳ ಪು ಆಳ ಅದು ಹತ್ತಡಿ ಬರುತ್ತೆ ಸ್ನೇಹಿತರೆ. ಈ ಹಿಂದ್ಗಡೆ ತೋರಿಸ್ತಿರೋ ಅಂಥದ್ದು ಹಿಂಗೆ ನೀರು ಮುಂದೆ ಹೋಗುತ್ತೆ ಸ್ನೇಹಿತರೆ. ಇದು ಸುವರ್ಣಮುಖಿಗೆ ಅಡ್ಡಲಾಗಿ ಕಟ್ಟಿದಂತಹ ಒಂದು ಡ್ಯಾಮ್ ಸ್ನೇಹಿತರೆ ಇದು. ನೋಡಿ, ಇನ್ನೂ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಇನ್ನೂ ಒಳ್ಳೊಳ್ಳೆ ನೀವು ವೀಡಿಯೋಸ್ಗೋಸ್ಕರ ಸಪೋರ್ಟ್ ಮಾಡಿ. ಇದನ್ನು ಮುಗಿಸ್ಕೊಂಡು ಮತ್ತೆ ನಾನೀಗ ಚಿತ್ರದುರ್ಗಕ್ಕೆ ಹೋಗಬೇಕು. ಅಲ್ಲಿಯೂ ಕೂಡ ನಮ್ಮ ಸ್ನೇಹಿತರು ಎಲ್ಲ ಒಂದು ಪಾರ್ಟಿ ಮಾಡ್ಬೇಕಂತಂದೇಳಿ ಇವತ್ತು ಪಾರ್ಟಿ ಇಟ್ಕೊಂಡಿದ್ದೀವಿ, ಅಲ್ಲಿಗೆ ಹೋಗ್ಬೇಕು. ಇದನ್ನು ಮುಗಿಸ್ಕೊಂಡು ಮತ್ತೆ ನಾನು ಚಿತ್ರದುರ್ಗ ಹೋಗಬೇಕು ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ನೋಡಿಬಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಗೊತ್ತಾಗಲಿ. ಈ ಡ್ಯಾಮ್ ಅಷ್ಟೊಂದು ಯಾರಿಗೂ ಪರಿಚಯ ಇಲ್ಲ ಸ್ನೇಹಿತರೆ. ಇದು ತುಂಬ ಅಡವಿಯಲ್ಲಿ ಅಂದರೆ ಫುಲ್ಲು ಅಡವಿಯಲ್ಲಿದೆ, ಕಾಡಲ್ಲಿದೆ. ಹಾಗಾಗಿ ಇಲ್ಲಿಗೆ ಯಾರೂ ಅಷ್ಟೊಂದು ಟೂರಿಸ್ಟ್ಗಳಿಗೆ ಬರೋಕ್ಕೆ ಗೊತ್ತಿಲ್ಲ ಪ್ಲೇಸು. ತುಂಬ ಜನಗಳು ನಮ್ಮನ್ನೇ ಕೇಳ್ತಾ ಇದ್ದರು ಈ ಪ್ಲೇಸ್ ಎಲ್ಲಿದೆ ಅಂತಂದೇಳಿ. ಹಾಗಾಗಿ ಅದನ್ನು ತೋರಿಸ್ಬೇಕು ಅಂತಂದೇಳಿ ನಿಮಗೋಸ್ಕರ ನಾನು ಬಂದಿದ್ದೆ ಸ್ನೇಹಿತರೆ. ಒಬ್ಬನೇ ಬಂದಿದ್ದೀನಿ ನೋಡಿ, ಕಾರು ಬೈಕು ಅಂತವು ಏನೂ ಇಲ್ಲ, ಯಾರೂ ಇಲ್ಲ ಇಲ್ಲಿ. ನಾನು ಒಬ್ಬನೇ ಬಂದಿದ್ದೀನಿ. ಅಕಸ್ಮಾತ್ ಇಲ್ಲಿ ಏನಾದರೂ ಚಿರತೆನೋ ಅಥವಾ ಕರಡಿನೋ ಅಥವಾ ಮತ್ತೊಂದು ಏನಾದರೂ ಬಂದು ನನ್ನನ್ನು ಅಟ್ಯಾಕ್ ಮಾಡ್ತು ಅಂತಂದರೆ ನನ್ನ ಕಾಪಾಡೋಕ್ಕಂತ ಯಾರೂ ಇರಲ್ಲ. ನಿಮಗೋಸ್ಕರ ಬಂದು ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಮೀನುಗಾರರು ಕೂಡ ಅಲ್ಲಿ ಯಾರೋ ಸ್ವಲ್ಪ ಜನ ದೂರದಲ್ಲಿದ್ದಾರೆ ಅವರು. ನಾನು ಡ್ರೋನ್ ಮುಖಾಂತರ ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ನಮಗೂ ಇವರು ತುಂಬ ದೂರ ಇತ್ತು, ಹಾಗಾಗಿ ತೋರಿಸ್ಕೊಟ್ಟು.